ಮಹಿಳೆಯರೇ, ಒಂದ್ ಸತ್ಯ ಹೇಳ, ನಿಮ್ಮ ಮಾನಸಿಕ ಆರೋಗ್ಯ ನಿಮ್ಮ ಕೈಯಲ್ಲೇ ಇದೆ. ಇಂದಿನ ವೇಗದ ಜಗತ್ತಿನಲ್ಲಿ ಮಹಿಳೆಯರು ನಿರಂತರವಾಗಿ ತಾಯಿ, ಮಗಳು, ವೃತ್ತಿಪರರು, ಆರೈಕೆದಾರರು ಮತ್ತು ಇನ್ನು ಹಲವಾರು ಪಾತ್ರಗಳನ್ನ ನಿರ್ವಹಿಸುತ್ತಾರೆ. ಈ ಎಲ್ಲಾ ಅಗತ್ಯಗಳನ್ನು ಪೂರೈಸುವಾಗ ತಮ್ಮನ್ನು ತಾವು ನಿರ್ಲಕ್ಷಿಸೋದು ಸರ್ವೇ ಸಾಮಾನ್ಯ. ಆದ್ರೆ ಒಂದು ಪ್ರಬಲವಾದ ಸತ್ಯ ಏನ್ ಗೊತ್ತಾ? ನಿಮ್ಮ ಮಾನಸಿಕ ಆರೋಗ್ಯ ನಿಮ್ಮ ಜವಾಬ್ದಾರಿ. ಅದು ನೋಡ್ಕೊಳ್ಳೋದು ಸ್ವಾರ್ಥವಲ್ಲ, ಅದು ಅತ್ಯಗತ್ಯ. ಮಹಿಳೆಯರು ಏಕೆ ಹೆಚ್ಚು ದುರ್ಬಲರಾಗ್ತಿದ್ದಾರೆ ಗೊತ್ತಾ? ಮುಟ್ಟು, ಗರ್ಭಧಾರಣೆ, ಪ್ರೀ ಅಂಡ್ ಪೋಸ್ಟ್ ಪ್ರೆಗ್ನೆನ್ಸಿ, ಹೀಗೆ ಬಯಾಲಜಿಕಲ್ ಚೇಂಜಸ್ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಇದಕ್ಕೆ ಎಲ್ಲವನ್ನೂ ಮಾಡಿ ಎಂಬ ಸಾಮಾಜಿಕ ಒತ್ತಡ ಸೇರಿದಾಗ, ನಿಭಾಯಿಸಕ್ಕೆ ಸಾಧ್ಯ ಆಗದೆ ಇದ್ದಾಗ, ಹೊಂದ್ಕೊಳ್ಳೋಕೆ ಕಷ್ಟ ಆಗ್ತಾ ಇದ್ದಾಗ, ಕೆಲಸಕ್ಕೆ ಹೋಗುವ ಮಹಿಳೆಯರಿಗಂತೂ ಕೆಲಸ ಮತ್ತು ಕುಟುಂಬವನ್ನು ಸಮತೋಲನಗೊಳಿಸಕ್ಕೆ ಸಾಧ್ಯವಾಗದೇ ಇದ್ದಾಗ, ಒಟ್ಟಾರೆ ಬಿಡುವಿಲ್ಲದ ಕೆಲಸ ಇದ್ದಾಗ ಖಂಡಿತವಾಗಿಯೂ ಅದು ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ತಮ್ಮ ಭಾವನಾತ್ಮಕ ಅಗತ್ಯವನ್ನು ನಿರ್ಲಕ್ಷಿಸಿದಾಗ ಅದರ ಪರಿಣಾಮ ವೈಯಕ್ತಿಕ ಮತ್ತೆ ಪ್ರೊಫೆಷನಲ್ ಜೀವನದ ಮೇಲೆ ಏರಿಳಿತಗಳು ಆಗೇ ಆಗತ್ತೆ. ಅತಿಯಾದ ಒತ್ತಡ ತಲೆನೋವು, ಶಕ್ತಿಹೀನತೆ, ನಿದ್ರೆಯ ಕೊರತೆ, ಆತಂಕ, ಖಿನ್ನತೆ, ಮಾನಸಿಕ ಬದಲಾವಣೆಗಳು, ಹತಾಶೆ, ಸ್ಥೂಲಕಾಯ, ಮುಟ್ಟಿನ ಸಮಸ್ಯೆಗಳು, ಗರ್ಭಾವಸ್ಥೆಯಲ್ಲಿ ಸಮಸ್ಯೆಗಳು, ಇನ್ನು ಇತರ ನರಗಳ ಅಸ್ವಸ್ಥತೆಗಳು, ಹೀಗೆ ಹಲವಾರು ಸಮಸ್ಯೆಗಳು ಕಾಡಕ್ ಶುರುವಾಗತ್ತೆ. ನಿಮಗೆಲ್ರಿಗೂ ಗೊತ್ತು, ಹೆಚ್ಚು ಒತ್ತಡ ಆದಾಗ diabetes, ರಕ್ತದೊತ್ತಡ, ಒಬೆಸಿಟಿ, ಸಂಧಿವಾತ, ಹೃದ್ರೋಗ, ವಿಟಮಿನ್ ಕೊರತೆಗೆ ಕಾರಣ ಆಗತ್ತೆ. ಜೊತೆಗೆ ಸಂಬಂಧಗಳು ಹದಗೆಡಬಹುದು. ಹೀಗಿರುವಾಗ ಮಹಿಳೆಯರು ಮಾನಸಿಕ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬಹುದು ಗೊತ್ತಾ? ಫಸ್ಟ್ ತಮ್ಮನ್ನು ತಾವು ಗೌರವಿಸಬೇಕು. ಸೆಲ್ಫ್ ರೆಸ್ಪೆಕ್ಟು ತುಂಬಾ ಇಂಪಾರ್ಟೆಂಟ್. ನೆನ್ಪಿಡಿ, ಸ್ವಾಭಿಮಾನ, ಆತ್ಮವಿಶ್ವಾಸ, ಭಾವನಾತ್ಮಕ ಶಕ್ತಿ ಮತ್ತೆ ತೃಪ್ತಿಕರ ಜೀವನಕ್ಕೆ ಅಡಿಪಾಯ. ಸೆಲ್ಫ್ ರೆಸ್ಪೆಕ್ಟ್ ಇದ್ದಾಗ ಅನಗತ್ಯ ಸಂದರ್ಭಗಳು, ಅನಗತ್ಯ ಜನರು ಅಥವಾ ತಮ್ಮ ಮೌಲ್ಯಗಳಿಗೆ ಹೊಂದಿಕೆಯಾಗದವರಿಂದ ದೂರ ಇರೋದು ಸುಲಭ. ಹೆಂಗಸರು ಅಂದ್ರೆ ಲಘುವಾಗಿ ತಗೊಳ್ಳೋರು, ತಾತ್ಸಾರ ಮಾಡುವವರಿಂದ ಆದಷ್ಟು ದೂರವಿರೋದು ಒಳ್ಳೆಯದು. ಇದು ಆರೋಗ್ಯಕರ ಸಂಬಂಧಗಳನ್ನು ರೂಪಿಸ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಯಾವಾಗ್ಲೂ ಪರಸ್ಪರ ಗೌರವದ ಆಧಾರದ ಮೇಲೆ ಸಂಬಂಧಗಳು ಬೆಳಿಬೇಕೇ ಹೊರತು ಭಯ, ಅವಲಂಬನೆ ಅಥವಾ ಅಭದ್ರತೆಯ ಆಧಾರದ ಮೇಲೆ ಅಲ್ಲ. ಸೆಲ್ಫ್ ರೆಸ್ಪೆಕ್ಟು ಸಮಾನತೆಯಿಂದ ಬದುಕಕ್ಕೆ ಹೆಲ್ಪ್ ಮಾಡುತ್ತೆ. ಆತ್ಮವಿಶ್ವಾಸದಿಂದಿದ್ರೆ ತನ್ನ ಸ್ವಂತ ಸಾಮರ್ಥ್ಯನ ಅರ್ಥ ಮಾಡ್ಕೊಂಡು ಬದುಕೋದು ಸುಲಭ ಆಗತ್ತೆ. ಸಮಾಜ ಮಹಿಳೆಯರನ್ನು ಪರ್ಫೆಕ್ಟ್ ಆಗಿರೋಕೆ ಅಥವಾ ಇತರರನ್ನು ಮೆಚ್ಚಲು ಒತ್ತಡ ಹೇರುತ್ತೆ, ಆದ್ರೆ ವಾಸ್ತವದಲ್ಲಿ ಬದುಕಬೇಕು. ಇದೆಲ್ಲ ಮಾನಸಿಕ ಆರೋಗ್ಯ ಮತ್ತೆ ಯಶಸ್ಸಿಗೆ ಸಹಾಯ ಮಾಡುತ್ತೆ. ಸ್ವಾಭಿಮಾನ ಅಂದ್ರೆ ನೀವು ಪ್ರೀತಿ, ಸುರಕ್ಷತೆ ಮತ್ತು ಸಂತೋಷಕ್ಕೆ ಅರ್ಹರು ಅಂತ ತಿಳ್ಕೊಳ್ಳೋದು. ಮೊದಲು ನಿಮ್ಮನ್ನು ನೀವು ಗೌರವಿಸಿ, ಏಕೆಂದ್ರೆ ನೀವು ಹಾಗೆ ಮಾಡಿದಾಗ ಮಾತ್ರ ನಿಮ್ಮ ಸುತ್ತಲಿನ ಎಲ್ಲಾನು ಬದಲಾಗಕ್ಕೆ ಪ್ರಾರಂಭ ಆಗತ್ತೆ. ಇನ್ಫ್ಯಾಕ್ಟ್ ಉತ್ತಮ ಆಗಕ್ಕೆ ಶುರುವಾಗತ್ತೆ. ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಆದ್ಯತೆ ನೀಡಿ ಒತ್ತಡನ ಎದುರಿಸಕ್ಕೆ ಕಲಿಬೇಕು. ವಾಸ್ತವಿಕವಾಗಿ ಸಾಧಿಸೋ ಗುರಿಗಳನ್ನೇ ಹೊಂದಬೇಕು. ಅಂದ್ರೆ ನಾವು ಯಾವಾಗ ಗುರಿಗಳು ಸೆಟ್ ಮಾಡ್ತೀವಿ, ಆ ಗುರಿಗಳು ನಮ್ಮ ಕೈಯಲ್ಲಿ ಅಚೀವ್ ಮಾಡಕ್ಕಾಗ್ಬೇಕು. ನಾಳೆ ಹೋಗಿ ವಿಮಾನ ಖರೀದಿಸ್ತೀನಿ ಅಂತ ಗುರಿ ಇಟ್ಕೊಂಡ್ರೆ ಸಾಧ್ಯ ಇಲ್ಲ. ಸಾಧಿಸಕ್ಕಾಗುವ ಗುರಿ ಹೊಂದಿದ್ರೆ ಖಂಡಿತ ಸಾಧಿಸ್ಬೋದು. ನಿಮಗ್ ನೀವೇ ಸಹಾನುಭೂತಿ ತೋರಿಸ್ಬೇಕು, ನಿಮಗೆ ನೀವೇ ಸ್ನೇಹಿತರಾಗ್ಬೇಕು. ಅಂದ್ರೆ ನಿಮ್ಮ ನೀವೇ ಟೀಕೆ ಮಾಡುವಂಥದ್ದು ಮಾಡಬಾರ್ದು. ಇನ್ನು ಒಳ್ಳೆಯ ಜನರೊಂದಿಗೆ ಸೇರಿ, ಪಾಸಿಟಿವ್ ಥಿಂಕಿಂಗ್, ಪಾಸಿಟಿವ್ ಬಿಹೇವಿಯರ್ ಇರೋರೊಂದಿಗೆ ಸೇರಿದ್ರೆ ನಮ್ದು ಅದೇ ತರ ಬಿಹೇವಿಯರ್ ಇರುತ್ತೆ. ನಿಮಗಾಗಿ ಸ್ವಲ್ಪ ಟೈಮ್ ಎತ್ತಿಡಿ, ನಿಮ್ಮನ್ನ ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳು, ಕುಟುಂಬ ಮತ್ತೆ ಸಮಾಜಕ್ಕೆ ಸ್ವ ಆರೈಕೆ ಮೌಲ್ಯವನ್ನು ಕಲಿಸಿ. ನೀವು ಎಲ್ರಿಗೂ ಮಾದರಿಯಾಗಿರ್ಬೇಕು. ಮರಿಬೇಡಿ, ದೈಹಿಕ ಆರೋಗ್ಯವೇ ನಿಮ್ಮ ಅಡಿಪಾಯ. ದಿನನಿತ್ಯದ ಕೆಲಸ ಮಾಡಕ್ ನಿಮ್ಗೆ ಶಕ್ತಿ ಬೇಕಲ್ಲ, ಪ್ರತಿದಿನ ನಿಮ್ಗಾಗಿ ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ವಾಕಿಂಗ್ ಮಾಡೋದು, ಪುಸ್ತಕ ಓದೋದು, ವ್ಯಾಯಾಮ, ನಿದ್ರೆ, ಉತ್ತಮ ಪೋಷಣೆ, ಧ್ಯಾನ ಮಾಡೋದು ಅಥವಾ ಆಳವಾದ ಉಸಿರಾಟ, ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಅಂತೀವಲ್ಲ, ಇದೆಲ್ಲ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಖಂಡಿತ ಸುಧಾರಿಸುತ್ತೆ. ಇದ್ರಿಂದ ಮಧುಮೇಹ, ಹೃದಯ ಸಮಸ್ಯೆಗಳು, ಹಾರ್ಮೋನುಗಳ ಅಸಮತೋಲನದಂತ ಕಾಯಿಲೆಗಳನ್ನ ತಡೆಯಲು ಸಹಾಯ ಮಾಡುತ್ತೆ. ನಿಮಗ್ ಗೊತ್ತಾ, ನಗೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ನೋವು ನಿವಾರಣೆ ಆಗತ್ತೆ, ದೇಹಕ್ಕೆ ವಿಶ್ರಾಂತಿ, ಒತ್ತಡ ಕಡಿಮೆ ಆಗತ್ತೆ. ಮಹಿಳೆಯರೇ, ನೀವು ನಿರಂತರವಾಗಿ ಖಿನ್ನತೆಗೆ ಒಳಗಾಗ್ತಾ ಇದ್ರೆ, ಜೀವನದಲ್ಲಿ ಆಸಕ್ತಿ ಕಳೆದುಕೊಳ್ತಾ ಇದ್ರೆ ಅಥವಾ ಯಾವುದೇ ಕಾರ್ಯನಿರ್ವಹಿಸಕ್ಕೆ ಹೆಣಗಾಡ್ತಾ ಇದ್ರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಸೂಕ್ತವಾದ ಆಹಾರ ಸೇವನೆ ತುಂಬಾ important. Omega three fatty acids ಇರುವ ಆಹಾರ ಸೇವನೆ ಅಂದ್ರೆ ಸೊಪ್ಪು ತರಕಾರಿಗಳು ಖಂಡಿತವಾಗಿಯೂ ಮಹಿಳೆಯರ ಮಾನಸಿಕ ಸ್ಥಿತಿಯನ್ನು ಸುಧಾರಿಸಕ್ಕೆ ಸಹಾಯ ಮಾಡುತ್ತೆ. ಬೀಜಗಳು, ದ್ವಿದಳ ಧಾನ್ಯಗಳು, ಮೊಸರು ಅತ್ಯುತ್ತಮ ಮೆದುಳಿನ ಆಹಾರ. ಕರೆಕ್ಟಾಗಿ ನ್ಯೂಟ್ರಿಷಿಯಸ್ food ತಗೋಬೇಕು. ಅಂದ್ರೆ ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಪ್ರೋಟೀನ್ಸ್ಗಳು ಮತ್ತೆ ಆರೋಗ್ಯಕರ ಕೊಬ್ಬುಗಳನ್ನು ಸೇವಿಸಿ. ಮೂಳೆಯ ಆರೋಗ್ಯ ಸುಧಾರಿಸೋಕೆ ಸಾಕಷ್ಟು ಕ್ಯಾಲ್ಸಿಯಂ ಮತ್ತೆ ವಿಟಮಿನ್ ಡಿ ಸೇವಿಸಿ. ಅಂದ್ರೆ ಈ ಡೈರಿ ಪ್ರಾಡಕ್ಟ್ಸು, ಸೊಪ್ಪು ತರಕಾರಿಗಳು, ಹಾಗೆ ಬೆಳಗಿನ ಬಿಸಿಲಲ್ಲಿ ಕೂತ್ಕೊಳ್ಳೋದು ಕೂಡ ಒಳ್ಳೆಯದು. ವಿಶೇಷವಾಗಿ ಈ ಮುಟ್ಟಿನ ಸಮಯದಲ್ಲಿ ಕೊಬ್ಬಿನ ಅಂಶವಿರುವ ಆಹಾರಗಳು ಅಂದ್ರೆ ಪಾಲಕ್ ಸೊಪ್ಪು, ದ್ವಿದಳ ಧಾನ್ಯಗಳನ್ನ ಸೇವಿಸಿ. ಹೈಡ್ರೇಟ್ ಆಗಿರೋಕೆ ನೀರು, ಜ್ಯೂಸು ಅಥವಾ ಮಜ್ಜಿಗೆ ಕುಡಿಯೋದು ಒಳ್ಳೆಯದು. ನಿಯಮಿತ ಸಮಯದಲ್ಲಿ ಊಟ ಅಥವಾ ಫ್ರೂಟ್ಸ್ ಸೇವಿಸಿದ್ರೆ ಮನಸ್ಥಿತಿ ಚೆನ್ನಾಗಿರುತ್ತೆ. ಜೊತೆಗೆ ಎನರ್ಜಿನೂ ಸ್ಥಿರವಾಗಿರೋಕೆ ಸಹಾಯ ಮಾಡುತ್ತೆ. ಓವರ್ ಆಗಿ ಕೆಫೇನು, ಸಕ್ಕರೆ ಮತ್ತೆ ಸಂಸ್ಕರಿಸಿದ ಆಹಾರಗಳಿಂದ ದೂರ ಇರೋದು ಒಳ್ಳೆಯದು. ಮಹಿಳೆಯರೇ, ಏಳರಿಂದ ಒಂಬತ್ತು ಗಂಟೆಗಳ ಕಾಲ ನಿದ್ರೆ ಮಾಡಿ. ಯಾಕಂದ್ರೆ ನಿದ್ರಾಹೀನತೆ ಕೂಡ ಮನಸ್ಥಿತಿ, ನೆನಪಿನ ಶಕ್ತಿ ಮತ್ತೆ ಭಾವನೆಗಳ ಮೇಲೆ ಪರಿಣಾಮ ಬೀರುತ್ತೆ. ಮತ್ತೊಂದು ಮುಖ್ಯವಾದ ವಿಷಯ ಅಂದ್ರೆ ಅತಿಯಾಗಿ ಸಾಮಾಜಿಕ ಮಾಧ್ಯಮಗಳನ್ನು ನೋಡೋದ್ರಿಂದ ಸ್ವಾಭಿಮಾನಕ್ಕೆ ಹಾನಿಯಾಗುವ ಸಾಧ್ಯತೆ ಇರುತ್ತೆ. ಸಾಮಾಜಿಕ ಮಾಧ್ಯಮದಲ್ಲಿ ನಾವು ಪರಿಪೂರ್ಣ ಮೈಕಟ್ಟು, ಸುಂದರವಾಗಿರೋ ಮುಖ ಮತ್ತೆ ಪರ್ಫೆಕ್ಟ್ ಜೀವನ ಶೈಲಿಗಳನ್ನ ನೋಡ್ತೀವಿ. ಆದ್ರೆ ಅದು ಎಡಿಟೆಡ್, ಫಿಲ್ಟರ್ಡ್ ಮತ್ತೆ ಸೆಲೆಕ್ಟೆಡ್ ಇಮೇಜಸ್ ಆಗಿರುತ್ತೆ. ಇದನ್ನ ನಿರಂತರವಾಗಿ ನೋಡೋದ್ರಿಂದ ತಮ್ಮನ್ ತಾವು ಹೋಲಿಕೆ ಮಾಡೋಕೆ ಶುರು ಮಾಡ್ತಾರೆ. ಆಗ ಅಸಮರ್ಪಕತೆ ಮತ್ತೆ ಇನ್ಸೆಕ್ಯೂರಿಟಿ ಫೀಲ್ ಆಗತ್ತೆ. ಮಹಿಳೆಯರೇ, ನೆನಪಿಡಿ, ಜನರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅತ್ಯುತ್ತಮ ಕ್ಷಣಗಳನ್ನ, ಸಂತೋಷದ ವಿಷಯಗಳನ್ನ, ಸಕ್ಸಸ್ ಅನ್ನ ಹೆಚ್ಚು ಆಕರ್ಷಕವಾಗಿ ಪೋಸ್ಟ್ ಮಾಡ್ತಾರೆ. ಅದನ್ನ ನೋಡಿ ತಮ್ಮ ಮೇಲೆ ತಾವೇ ಡೌಟ್ ಶುರು ಆಗತ್ತೆ. ಅತಿಯಾದ ಫಿಟ್ನೆಸ್ಸು, ಸೌಂದರ್ಯ ಅಥವಾ ಐಷಾರಾಮಿ ಜೀವನ ಶೈಲಿಯನ್ನು ಅತಿಯಾಗಿ ನೋಡಿದಾಗ ಕಾಲಾಂತರದಲ್ಲಿ ಅದು ಅಸಮರ್ಥತೆ ಭಾವನೆಯನ್ನ ಸೃಷ್ಟಿಸಬಹುದು. ಜನರು ಸ್ವಾಭಾವಿಕವಾಗಿ ತಮ್ಮನ್ನು ಇತರರೊಂದಿಗೆ ಹೋಲಿಸ್ಕೊಳ್ತಾರೆ. ಇದು ಸ್ವಾಭಿಮಾನಕ್ಕೆ ಧಕ್ಕೆ ತರಬಹುದು. ಸಾಮಾಜಿಕ ಮಾಧ್ಯಮಗಳನ್ನು ಅತಿಯಾಗಿ ನೋಡೋದು ಮತ್ತೆ ಮುಖಾಮುಖಿ ಭೇಟಿಯಾಗೋಕೆ ಪುರ್ಸೊತ್ತಿಲ್ಲ. ಐಸೋಲೇಷನ್, ಡಿಜಿಟಲ್ ಪರಿಪೂರ್ಣತೆ, ಇದರಿಂದ ಏನಾಗ್ತಿದೆ ಅಂದ್ರೆ ಒಂಟಿತನ ಮತ್ತೆ ಸೆಲ್ಫ್ ಕ್ರಿಟಿಸಿಸಮ್ ಜಾಸ್ತಿ ಆಗ್ತಿದೆ. ಆದ್ರಿಂದ ಆತ್ಮವಿಶ್ವಾಸನ ಹೆಚ್ಚಿಸುವ ಚಟುವಟಿಕೆಗಳು ಅಂದ್ರೆ ಸೋಷಲೈಸಿಂಗು, ಹವ್ಯಾಸಗಳು, ವ್ಯಾಯಾಮದಲ್ಲಿ ತೊಡಗಿಸ್ಕೊಳ್ಬೇಕು. ಮಹಿಳೆಯರೇ, ನಿಮ್ಮ ಮಾನಸಿಕ ಆರೋಗ್ಯವನ್ನು ನೋಡ್ಕೊಳ್ಳೋದು ಅಂದ್ರೆ ನೀವು ದುರ್ಬಲರು ಎಂದಲ್ಲ, ನೀವು ಬುದ್ಧಿವಂತರು ಅಂತ ಅರ್ಥ. ನೆನಪಿಡಿ, ನೀವು ನಿಮ್ಮೊಳಗೆ ಕುಸಿದ್ರೆ ನೀವು ಇತರರನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಸಾಧ್ಯವಿಲ್ಲ. ನೀವು ಪ್ರೀತಿಸುವ ಜನರಷ್ಟೇ ನೀವು ಮುಖ್ಯ. ನಿಮ್ಮ ಮಾನಸಿಕ ಆರೋಗ್ಯ ನಿಮ್ಮ ಜವಾಬ್ದಾರಿ, ಅದು ನಿಮ್ಮ ಶಕ್ತಿ ಕೂಡ. ಗೆಳೆಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಗೆಳೆಯರೇ, ಆರೋಗ್ಯಕರ ಸಮಾಜಕ್ಕಾಗಿ ನಾವು ಆರಂಭಿಸಿರುವ vydyaloka ಮತ್ತು healthvision ಮಾಸಪತ್ರಿಕೆ ನಿಮ್ಮ ಮನೆಯ ಹೋಮ್ ಡಾಕ್ಟರ್. ತಜ್ಞ ವೈದ್ಯರ ವಿಶ್ವಾಸಾರ್ಹ ಆರೋಗ್ಯ ಮಾಹಿತಿಗಾಗಿ vydyaloka ಅಥವಾ healthvision ಓದಿರಿ. ಹೆಚ್ಚಿನ ಮಾಹಿತಿಗೆ eight one nine seven double five four three seven three ಕರೆ ಮಾಡಿ. ನಮ್ಮ ಫೇಸ್ಬುಕ್ ಫಾಲೋ ಮಾಡಿ.
ಧನ್ಯವಾದಗಳು.